ನಮಸ್ಕಾರ ಸ್ನೇಹಿತರೆ, welcome to ಹಳ್ಳಿ ಹುಡುಗಿ ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ಒಂದು ಗುಡ್ ನ್ಯೂಸ್ ಏನಪ್ಪ ಅಂತಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಗಂಡಸರಿಗೆ ಗುಡ್ ನ್ಯೂಸ್ ಕೂಡ ಇದೆ, ಹೆಣ್ಣು ಮಹಿಳೆಯರಿಗೂ ಕೂಡ ಗುಡ್ ನ್ಯೂಸ್ ಇದೆ. ಅದು ಏನಪ್ಪ ಅಂತಂದರೆ ಖಂಡಿತವಾಗ್ಲೂ ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ ಅಂತ ಹೇಳ್ತಾ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟು ಏನಪ್ಪ ಅಂತಂದರೆ ಮಹಿಳೆಯರಿಗೆ ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ಈ ಫ್ರೀ ಅಂದರೆ ಶಕ್ತಿ ಯೋಜನೆನ ನಿಲ್ಲಿಸಬೇಕು, ಸ್ಟಾಪ್ ಮಾಡಬೇಕು ಅಂತಂದು ಕೆಲವಷ್ಟು ಜನಗಳ ಒಂದು ಒತ್ತಾಯಪೂರ್ವಕವಾಗಿ ಹೇಳ್ತಾ ಇದ್ದರು ಸಿದ್ದರಾಮಯ್ಯ ಸರ್ಗೆ ಅಂತಲೇ ಹೇಳ್ಬೋದು. ಜನಗಳು ಅಲ್ಲದೆ ಬಿ ಜೆ ಪಿ ಶಾಸಕರು ಕೂಡ ಹೇಳಿದ್ದಾರೆ, ಮತ್ತು ಕಾಂಗ್ರೆಸ್ ಶಾಸಕರು ಕೂಡ ಹೇಳಿದ್ದಾರೆ. ಯಾಕಪ್ಪ ಅಂದರೆ ಫ್ರೀ ಬಸ್ ಈ ಏನು ಐದು ಗ್ಯಾರಂಟಿ ಯೋಜನೆಗಳಿದೆ ಅಲ್ವಾ, ಅಷ್ಟು ಬಂದ್ ಮಾಡಿಬಿಡಿ ಅಂತಂದ್ಬಿಟ್ಟು ಒತ್ತಾಯಪೂರ್ವಕವಾಗಿ ಹೇಳ್ತಾ ಇದ್ದರು ಸಿದ್ದರಾಮಯ್ಯ ಸರ್ಗೆ. ಸಿದ್ದರಾಮಯ್ಯ ಸರ್ ಏನು ಹೇಳಿದಾರಪ್ಪ ಅಂತಂದರೆ ಖಂಡಿತವಾಗ್ಲೂ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಗ್ಯಾರಂಟಿ ಕೊಟ್ಟಿದ್ದಾರೆ ಅವರು. ಏನಪ್ಪ ಅಂತಂದರೆ ಐದು ಯೋಜನೆ ಗ್ಯಾರಂಟಿ ಕೊಟ್ಟಿದ್ದಾರಲ್ವ, ಆ ಐದು ಗ್ಯಾರಂಟಿ ಯೋಜನೆನ ಉಳಿಸ್ಕೋತಾರ ಅಥವಾ ಇಲ್ಲ ಅಂತಂದ್ಬಿಟ್ಟು. ಇನ್ನೊಂದೇನಪ್ಪ ಅಂತಂದರೆ ಗಂಡ ಗಂಡಸರಿಗೆ ಸಿಹಿ ಸುದ್ದಿ ಅಂತ ಹೇಳಿದ್ನಿ ಅಲ್ವಾ, ಇದಕ್ಕೂ ಮುಂಚೆ ಒಂದು ವೀಡಿಯೋನ ಹಾಕಿದ್ದೆ, ಒಂದು ಅಪ್ಡೇಟ್ ಕೂಡ ಬಂದಿತ್ತು. ಟಿಕೆಟ್ ದರವನ್ನು ಹೆಚ್ಚಿಗೆ ಹೆಚ್ಚಳ ಮಾಡಬೇಕು ಅಂತಂದ್ಬಿಟ್ಟು ಒಂದು ಅಪ್ಡೇಟ್ ಅಪ್ಡೇಟ್ ಕೂಡ ಬಂದಿತ್ತು. ಬಸ್ ಫ್ರೀ ಬಸ್ನ ಸ್ಟಾಪ್ ಮಾಡಿಬಿಟ್ಟು ಈ ಒಂದು ಟಿಕೆಟ್ ದರ ಕೂಡ ಹೆಚ್ಚಳ ಮಾಡಬೇಕು ಅಂತಂದ್ಬಿಟ್ಟು ಒಂದು ಅಪ್ಡೇಟ್ ಕೂಡ ಬಂದಿತ್ತು ಅಲ್ವಾ. ಇವತ್ತಿನ ಒಂದು ಅಪ್ಡೇಟಲ್ಲಿ ಏನಿದೆಯಪ್ಪ ಅಂತಂದರೆ ಫ್ರೀ ಬಸ್ಸು ತೆಗೋದಿಲ್ಲ ತೆಗಿಯೋದಿಲ್ಲ, ಬಟ್ ಏನಪ್ಪ ಅಂದರೆ ಟಿಕೆಟ್ ದರನ ಹೆಚ್ಚಳ ಮಾಡಬೇಕಂತ ಇತ್ತಲ್ವ, ಆ ಟಿಕೆಟ್ ದರವನ್ನು ಹೆಚ್ಚಳ ಕೂಡ ಮಾಡ್ತಾ ಇಲ್ಲ. ಗಂಡಸರಿಗೆ ಕೂಡ ಇದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಮಹಿಳೆಯರಿಗೆ ಬಂದುಬಿಟ್ಟು ಫ್ರೀ ಬಸ್ ಸ್ಟಾಪ್ ಆಗೋದಿಲ್ಲ, ಫ್ರೀ ಬಸ್ಸು ಇನ್ನು ಕಂಟಿನ್ಯೂ ಆಗಿರುತ್ತೆ. ಯಾಕಪ್ಪ ಅಂತಂದರೆ ಇನ್ನೂ ಬಸ್ಸಿನ ಒಂದು ಸಂಖ್ಯೆನ ಜಾಸ್ತಿ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸರ್ಕಾರ ಎಷ್ಟಪ್ಪ ಅಂತಂದರೆ ನಾನ್ನೂರ ಇಪ್ಪತ್ತೈದು ಬಸ್ಸುಗಳನ್ನು ಬಿಡುಗಡೆ ಮಾಡ್ತಾ ಇದೆ ಅಂತಲೇ ಹೇಳ್ಬೋದು. ಈಗೇನು ಹೊಸ ಬಸ್ಸನ್ನು ಬಿಡುಗಡೆ ಮಾಡ್ತಾ ಇದ್ದಾರಲ್ವ, ಆ ಬಸ್ಸುಗಳಿಗೆ ಅಷ್ಟೂ ಸಿ ಸಿ ಟಿ ವಿನ ಹಾಕ್ಸ್ಬಿಟ್ಟು ಈ ಮುಂದಿನ ಅಂದರೆ ಮಹಿಳೆಯರಿಗೆ ಒಂದು ಸೇಫ್ಟಿಗೋಸ್ಕರ ಸಿ ಸಿ ಟಿ ವಿನ ಹಾಕ್ಸ್ಕೋತಾ ಇದ್ದಾರೆ. ಕಳ್ಳ ಕಳ್ತನ ಆಗಿರ್ಬೋದು, ಒಂದು ಅವಘಡ ಆಗಿರ್ಬೋದು, ಏನು ಫ್ರೀ ಬಸ್ ಅಂದ್ಬಿಟ್ಟು ತುಂಬ ಒಂದು ಪ್ರಯಾಣಿಕರ ಸಂಖ್ಯೆ ಕೂಡ ಜಾಸ್ತಿನೇ ಆಗಿದೆ ಅಂತಲೇ ಹೇಳ್ಬೋದು. ಮಹಿಳೆಯರಂತೂ ಸಿಕ್ಕಾಪಟ್ಟೆ ಓಡಾಡ್ತಾ ಇದ್ದಾರೆ ಫ್ರೀ ಬಸ್ ಅಂತಂದ್ಬಿಟ್ಟು. ಅವರ ಒಂದು ಸೇಫ್ಟಿಗೋಸ್ಕರ ಯಾವುದೇ ಒಂದು ತೊಂದರೆ ಆಗಬಾರ್ದು, ಅವ್ರಿಗೋಸ್ಕರ ಅವ್ರಿಗೆ ಒಂದು ಸೇಫ್ಟಿಗೋಸ್ಕರ ಒಂದು ಸಿ ಸಿ ಟಿ ವಿ ಒಂದು ಹಾಕ್ಸ್ಬಿಟ್ಟು ಬಸ್ ಇನ್ಮೇಲೆ ಏನು ಹೊಸ ಬಸ್ಗಳನ್ನು ಬಿಡ್ತಾ ಇದ್ದಾರಲ್ವ, ಅಂಥ ಬಸ್ಸುಗಳಿಗೆ ಏನು ಎಲ್ಲ ಎಲ್ಲದಕ್ಕೂ ಕ್ಯಾಮ್ರಾವನ್ನು ಅಳವಡಿಸ್ತಾ ಇದ್ದಾರೆ. ಈಗಿರೋ ಬಸ್ಗಳಿಗೇನು ಹಾಕೋದಕ್ಕೆ ಆಗೋದಿಲ್ಲ. ಈ ಬರೋ ಮುಂದೆ ಬರೋ ಬಸ್ಸು ಹೊಸ ಬಸ್ಸುಗಳಿಗೆ ಒಂದು ಕ್ಯಾಮ್ರಾವನ್ನು ಅಳವಡಿಕೆ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಗಂಡಸರಿಗೂ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಯಾಕಪ್ಪ ಅಂದರೆ ಟಿಕೆಟ್ ದರನ ಹೆಚ್ಚಳ ಮಾಡಿದರು, ಹೆಚ್ಚಳ ಮಾಡ್ತಾ ಇದ್ದಾರೆ ಅಂತಂದ್ಬಿಟ್ಟು ಒಂದು ಟೆನ್ಷನ್ ಕೂಡ ಆಗಿತ್ತು. ಆ ಒಂದು ಟೆನ್ಷನ್ನು ಬಿಟ್ಬಿಡಿ, ಗಂಡಸರಾಗಿರ್ಬೋದು ಮಹಿಳೆಯರಿಗೆ ಕೂಡ ಫ್ರೀ ಬಸ್ ಫ್ರೀ ಬಸ್ ಹೋಗ್ತಾ ಇದೆ, ಏನೋ ರದ್ದಾಗ್ತಿದೆ ಅಂತಂದ್ಬಿಟ್ಟು ತುಂಬ ಒಂದು ನ್ಯೂಸ್ ಕೂಡ ಓಡಾಡ್ತಾ ಇದೆ ಅಲ್ವಾ. ಆ ಒಂದು ಯೋಜನೆ ಕೂಡ ಶಕ್ತಿ ಯೋಜನೆ ಸ್ಟಾಪ್ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಯಾವುದೇ ಒಂದು ಐದು ಗ್ಯಾರಂಟಿ ಯೋಜನೆ ಸದ್ಯಕ್ಕೆ ಸ್ಟಾಪ್ ಆಗೋದಿಲ್ಲ ಅಂತಲೇ ಹೇಳ್ತಾ ಇದ್ದಾರೆ.
ಸಿದ್ದರಾಮಯ್ಯ ಸರ್ ಏನು ಹೇಳಿದ್ರಪ್ಪ ಅಂದ್ರೆ ಸ್ಪಷ್ಟವಾಗಿ ಹೇಳಿದ್ದಾರೆ, ಯಾವುದೇ ಒಂದು ಐದು ಗ್ಯಾರಂಟಿನ ಸ್ಟಾಪ್ ಮಾಡೋದಿಲ್ಲ ಅಂತಂದ್ಬಿಟ್ಟು. ಈಗ ಇದು ಬಿ ಜೆ ಪಿ ಸರ್ಕಾರ ಏನು ಹೇಳ್ತಾ ಇದೆಯಪ್ಪ ಅಂತಂದರೆ, ನೀವು ಜನಗಳಿಗೆ ಫ್ರೀ ಅಂತ ಮಾಡಿಬಿಟ್ಟು ನೀವು ಒಳಗಡೆ ಒಂದು ದರನ ಹೆಚ್ಚಳ ಮಾಡ್ತಾ ಇದ್ದಾರೆ, ಹೆಚ್ಚಳ ಮಾಡ್ತಾ ಇದ್ದಾರೆ ಅಂತಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಬಟ್ ಏನು ಹೆಚ್ಚಳ ಆಗಿದೆಯಪ್ಪ ಅಂತಂದರೆ ಪೆಟ್ರೋಲ್ ದರ, ಡೀಸೆಲ್ ಜನಗಳ ಒಂದು ದುಡ್ಡನ್ನು ಕಿತ್ಕೊಂಡ್ಬಿಟ್ಟು ಈ ದರನ ಹೆಚ್ಚಿಗೆ ಮಾಡಿಬಿಟ್ಟು ನೀವು ಅದನ್ನೇ ನೀವು ಫ್ರೀ ಅಂತಂದ್ಬಿಟ್ಟು ಕೊಡ್ತಾ ಇದ್ದೀರ ಅಂತಂದ್ಬಿಟ್ಟು ಬಿ ಜೆ ಪಿ ಶಾ ಬಿ ಜೆ ಪಿ ಸರ್ಕಾರ ಒಂದು ಹೇಳ್ತಾ ಇರುವಂಥದ್ದು. ಓಕೆ ಫ್ರೆಂಡ್ಸ್, ಕೊನೆ ತನಕ ಯಾರೆಲ್ಲ ವೀಡಿಯೋ ನೋಡಿದಾರ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ, ಇಂಥ ಒಂದು ಅಪ್ಡೇಟು ಮತ್ತೆ ಮುಂದೆ ಮುಂದೆ ಸಿಗಬೇಕು ಅಂದರೆ ಖಂಡಿತವಾಗ್ಲೂ ನನ್ನ ಚಾನಲ್ನ ಲೈಕ್ ಮಾಡಿಬಿಟ್ಟು ವಿಡಿಯೋ ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿದ್ರೆ ಇಂಥ ಒಂದು ಅಪ್ಡೇಟು ನಿಮಗೆ ಸಡನ್ನಾಗಿ ನೋಡ್ಬೋದು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರಿಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಓಕೆ ಇವತ್ತಿನ ಒಂದು ವಿಡಿಯೋನ ಎಂಡ್ ಮಾಡ್ತೇನೆ. Thank you so much.